ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ಇವತ್ತು ನಾವು ಹೋಟೆಲ್ ಶೈಲಿಯಲ್ಲಿ ನೂಡಲ್ಸನ್ನು ಮಾಡೋಣ. ಇದು ನಾನು ಕ್ಯಾಬೇಜನ್ನು ತೊಗೊಂಡಿದ್ದೀನಿ ಮತ್ತು ಕ್ಯಾರೆಟು, ಅದು ಅದನ್ನು ತೆಳ್ಳಗೆ ಉದ್ದಕ್ಕೆ ಹೆಚ್ಕೊಳ್ಳಿ, ನೂಡಲ್ಸಿಗೆ ಯಾವ ಥರ ಬೇಕೋ ಆ ಥರ. ಮತ್ತು ಎರಡು ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಕ್ಯಾಪ್ಸಿಕಮ್ಮನ್ನು ತೊಗೊಂಡಿದ್ದೀನಿ, ಎರಡು ಕ್ಯಾಪ್ಸಿಕಮ್ಮು ಎರಡು ಕ್ಯಾಪ್ಸಿಕಮ್ಮು ಎರಡು ಕ್ಯಾರೆಟು ಮತ್ತು ಒಂದು ಅರ್ಧ ಕ್ಯಾ ಕ್ಯಾ ಇದು ಕ್ಯಾಬೇಜನ್ನು ತೊಗೊಂಡಿದ್ದೀನಿ. ಮತ್ತು ಈರುಳ್ಳಿ ಎರಡು, ಮತ್ತು ಹಸಿಮೆಣ್ಸಿಕಾಯಿ ಖಾರಕ್ಕೆ ತಕ್ಕಷ್ಟು, ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟನ್ನು ತೊಗೊಂಡಿದ್ದೀನಿ. ಇವೆಲ್ಲವನ್ನು ಕೂಡ ತೆಳ್ಳಗೆ ಉದ್ದಕ್ಕೆ ಹೆಚ್ಕೋಬೇಕು. ನಾನಿಲ್ಲಿ ಮೆಜರ್ಮೆಂಟನ್ನು ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ಎಲ್ಲ ಎರಡೆರಡು ತೊಗೊಂಡಿದ್ದೀನಿ. ಇದು ಕಡಿಮೆ ಅಂದರೂ ಒಂದು ಎಂಟರಿಂದ ಒಂದು ಹತ್ತು ಜನಕ್ಕಾಗುತ್ತೆ ನೂಡಲ್ಸು. ನೀವು ಎಷ್ಟು ಮೆಜರ್ಮೆಂಟ್ ನೋಡ್ಕೊಂಬಿಟ್ಟು ಅದ್ರ ಪ್ರಕಾರ ನೀವು ಮಾಡ್ಕೊಳ್ಳಿ. ಉದ್ದಕ್ಕೆ ಹೆಚ್ಕೊಂಡ್ವಿ ಅಂದರೆ ಅದು ನೂಡಲ್ಸ್ ಚೆನ್ನಾಗಿ ಬರುತ್ತೆ. ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆಯನ್ನು ಹಾಕಿ ಅದನ್ನು ಹಾಕಿಬಿಟ್ಟು ನೀರ ನೀಟಾಗಿ ಕುದಿಸ್ಬಿಟ್ಟು ಆಮೇಲೆ ಅದನ್ನು ಸೋಸ್ಕೋಬೇಕು. ಒಂದು ದೊಡ್ಡ ಪಾತ್ರೆಯಲ್ಲಿ ಅದನ್ನು ನೀರು ಹೋಗುವಂಥ ಪಾತ್ರೆಯಲ್ಲಿ ಸೋಸ್ಕೊಂಬಿಟ್ಟು ಮತ್ತೆ ಅದನ್ನು ತಣ್ಣೀರಲ್ಲಿ ಹಾಕಬೇಕು. ಅಂದರೆ ಸೋಸ್ಕೊಂಡಿರುವಂಥ ಇದು ನೂಡಲ್ಸ್ ನೋಡಿ ಇವಾಗ ಉದುರು ಉದುರಾಗಿ ಚೆನ್ನಾಗಿ ಬಂದಿದೆ. ಇದು ಹೀಗೆ ಇರಬೇಕು ಅಂತಂದರೆ ಇನ್ನೊಂದು ತಣ್ಣಗಿರುವಂಥ ಒಂದು ಪಾತ್ರೆಗೆ ನಾವು ನೀರು ಹಾಕಿಬಿಟ್ಟು ಅದಕ್ಕೆ ನಾವು ಇದೇ ನೂಡಲ್ಸನ್ನು ಹಾಕಬೇಕಂದ್ರೆ ತಣ್ಣಗೆ ಆರುತ್ತೆ. ಆವಾಗ ಒಂದೆರಡು ಸ್ಪೂನಷ್ಟು ಮತ್ತೆ ಮೇಲೆ ಆಯಿಲ್ ಹಾಕಿದರೆ ನಾವು ನೂಡಲ್ಸನ್ನು ಮಾಡಿದಾಗೂ ಕೂಡ ಹೀಗೆ ಉದುರು ಉದುರಾಗಿ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ಕೈಯಲ್ಲಿ ಕಲಿಸ್ತಿದ್ದೀನಿ ನೂಡಲ್ಸ್ ಎಷ್ಟು ಚೆನ್ನಾಗಿ ಉದುರು ಉದುರಾಗಿ ಬಂದಿದೆ ಅಂಥೇಳಿ. ಆವಾಗ ನೂಡಲ್ಸ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಆವಾಗ ನಾವು ಈ ಒಂದು ಪಾತ್ರೆಗೆ ಇವಾಗ ನೂಡಲ್ಸಿಗೆ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ನಾನಿಲ್ಲಿ ನಾಲ್ಕು ದೊಡ್ಡ ಸ್ಪೂನಲ್ಲಿ ತೊಗೊಂಡಿದ್ದೀನಿ ಆಯಿಲು. ನೀವು ಸ್ವಲ್ಪ ಮಾಡ್ತಾಯಿದ್ದರೆ ಎರಡು ತೊಗೊಳ್ಳಿ. ನಾನು ಇಲ್ಲಿ ಜಾಸ್ತಿ ಮಾಡ್ತಿರೋದ್ರಿಂದ ಒಂದು ಎಂಟರಿಂದ ಹತ್ತು ಜನಕ್ಕೆ ಮಾಡ್ತಿರೋದ್ರಿಂದ ನಾನಿಲ್ಲಿ ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ ಮತ್ತು ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಅದು ನೀಟಾಗಿ ಸಿಡಿಲಿ. ಸಿಡಿದಾದಮೇಲೆ ನಾವು ಹೆಚ್ಕೊಂಡಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಣ. ಆಮೇಲೆ ಕ್ಯಾರೆಟು, ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕ್ಯಾಬೇಜು ಎಲ್ಲವನ್ನು ಹಾಕಿ ನಾವು ಅದನ್ನು ನೀಟಾಗಿ ಬೇಯಿಸ್ಕೊಳ್ಳೋಣ. ಇದು ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಮನೆಯಲ್ಲಂತೂ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು. ನೀವು ಕೂಡ ಇಷ್ಟಪಡ್ತೀರಾ, ಆರಾಮಾಗಿ ಮನೆಯಲ್ಲಿ ಮಾಡ್ಕೋಬೋದು. ನಾವು ಹೋಟೆಲಲ್ಲಿ ಮಾಡಿದಾಗ ಅದಷ್ಟು ಚೆನ್ನಾಗಿರಲ್ಲ ಟೇಸ್ಟು, ಅವರು ಮಸಾಲೆನ ಎಲ್ಲ ಜಾಸ್ತಿ ಹಾಕಿರಲ್ಲ ಮತ್ತು ಎಲ್ಲದಕ್ಕೂ ನೀಟಾಗಿ ಅಪ್ಲೈ ಆಗಿರಲ್ಲ. ಬಟ್ ಇದು ಮಾತ್ರ ಸಖತ್ತಾಗಿ ಬಂದಿದೆ ನೂಡಲ್ಸು. ನೀವು ಕೂಡ ಟ್ರೈ ಮಾಡಿ. ನನ್ನ ಯೂಟ್ಯೂಬನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಇದನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಎಲ್ಲ ಹೆಲ್ತ್ ಟಿಪ್ಸ್ ಆಗಿರ್ಬೋದು ಮತ್ತು ಎಲ್ಲ ವೀಡಿಯೋಸು ನಿಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ನಾವಿವಾಗ ಒಗ್ಗರಣೆ ಹಾಕಿದ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕೋಣ, ಯಾಕೆಂದರೆ ವೆಜಿಟೇಬಲ್ಸ್ ಚೆನ್ನಾಗಿ ಬೇಯಬೇಕು. ಸೊ ಫಸ್ಟು ಉಪ್ಪು ಹಾಕಿದರೆ ಸ್ವಲ್ಪ ಬೇಗ ವೆಜಿಟೇಬಲ್ಸು ಬೇಯುತ್ತೆ. ಇದು ಕೂಡ ಅಡುಗೆದು ಒಂದು ಟಿಪ್ಸೇನೆ.
ಇವಾಗ ನಾವು ಬೇಯಿಸ್ಕೊಂಬಿಟ್ಟು ಆಮೇಲೆಲ್ಲ ವೆಜಿಟೇಬಲ್ಸನ್ನು ಹಾಕಿಬಿಟ್ಟು ಇದು ನೀಟಾಗಿ ಬೆಂದ ತಕ್ಷಣ ನಾವು ಅದನ್ನು ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ಅದು ಬೆಂದು ಸ್ವಲ್ಪ ನೀಟಾಗಿ ಬಾಯ್ಲ್ ಆಗುತ್ತೆ. ಅದು ಬಾಯ್ಲ್ ಆದಮೇಲೆ ನಾವು ಅದಕ್ಕೆ ತಕ್ಕಂತೆ ಒಂದು ಮಸಾಲೆಯನ್ನು ಹಾಕೋಣ. ಇವಾಗ ಬೇಯ್ತಾ ಇದೆ. ಅದ್ರ ಜೊತೆಗೆ ಬೆಂದಿದ್ದಕ್ಕೆ ನಾವೇನು ಮಾಡೋಣ ಅಂತಂದರೆ ಸ್ವಲ್ಪ ರುಚಿಗೆ ಉಪ್ಪು ಹಾಕೋಣ. ನಾವು ನೂಡಲ್ಸ್ಗೂ ಉಪ್ಪು ಹಾಕಿರ್ತೀವಿ, ಸೊ ಜಾಸ್ತಿ ಆಗಬಾರ್ದು, ಆಮೇಲೆ ತಿನ್ನೋಕ್ಕೆ ಬರೋಲ್ಲ ನೂಡಲ್ಸು. ಸೊ ಟೇಸ್ಟಿಗೆ ಅಲ್ಲೂ ಸ್ವಲ್ಪ ಹಾಕಬೇಕು, ಇಲ್ಲೂ ಸ್ವಲ್ಪ. ಇವಾಗ ನಾನು ಗರಂ ಮಸಾಲವನ್ನು ಹಾಕ್ತಾಯಿದ್ದೀನಿ, ಮತ್ತು ಚಾಟ್ ಪೌಡ್ರನ್ನು ಹಾಕ್ತಾಯಿದ್ದೀನಿ, ಮತ್ತು ನೂಡಲ್ಸು ಮ್ಯಾಗಿ ಮಸಾಲ ಅಥವಾ ನೂಡಲ್ಸ್ ಪೌಡ್ರ್ ಇದ್ದರೆ ಅದನ್ನು ಕೂಡ ಹಾಕಿ, ಇದು ಪೆಪ್ಪರ್ ಪೌಡರನ್ನು ಹಾಕ್ತಾಯಿದ್ದೀನಿ. ಈಗ ನಾವು ಮಸಾಲೆ ಪೌಡ್ರ್ ಎಷ್ಟು ಹಾಕ್ತೀವೋ ಅದಕ್ಕಿಂತ ಕಡಿಮೆ ನೂಡಲ್ಸ್ ಪೌಡ್ರ್ ಸಾರಿ ಪೆಪ್ಪರ್ ಪೌಡ್ರನ್ನು ಹಾಕಬೇಕು. ಇಲ್ಲಾಂದರೆ ಪೆಪ್ಪರ್ ಪೌಡರ್ ಜಾಸ್ತಿ ಆದರೆ ಅದು ತುಂಬ ಸ್ಪೈಸಿ ಆಗಿಬಿಡುತ್ತೆ, ಆಮೇಲೆ ತಿನ್ನೋಕ್ಕೆ ಬರೋಲ್ಲ. ನೆಕ್ಸ್ಟು ಸೋಯಾ ಸಾಸನ್ನು ಹಾಕಿ, ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಕೆಚಪ್ಪು, ಈಗ ಟೊಮೆಟೊ ನಾರ್ಮಲ್ ಕೆಚಪ್ ಇದ್ದರೆ ಕೆಚಪ್ಪು, ಇಲ್ಲ ಅಂದ್ರೆ ಮನೇಲಿ ಮಾಡಿದ್ದಿದ್ರೆ ಮನೇಲಿ ಮಾಡಿದ್ದು ಯಾವುದಾದ್ರೂ ಹಾಕಿ. ನಾವು ಸೋಯಾ ಸಾಸ್ ಒಂದು ಸ್ಪೂನ್ ಹಾಕಿದ್ವಿ ಅಂದರೆ ಇಲ್ಲಿ ಕೆಚಪ್ಪನ್ನು ನಾಲ್ಕು ಸ್ಪೂನ್ ಹಾಕಬೇಕು. ಇದು ಕೆಚಪ್ಪು ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಮತ್ತು ಹುಳಿ ಇರಬಾರ್ದು. ನೆಕ್ಸ್ಟ್ ಅದನ್ನ ನೀಟಾಗಿ ಎರಡು ಸ್ಪೂನ್ ತೊಗೊಂಡ್ಬಿಟ್ಟು ನಾವು ಅದನ್ನು ಕೈಯಾಡಿಸ್ಬೇಕು. ಇಲ್ಲ ಒಂದೇ ಥರ ಉಪ್ಪಿಟ್ಟು ಥರ ಕೈಯಾಡಿಸ್ಬಿಟ್ರೆ ಅದೇನಾಗುತ್ತೆ ಅಂತಂದರೆ ಮೆತ್ತಗಾಗ್ಬಿಡುತ್ತೆ ಮತ್ತು ಅಂಟ್ಕೊಂಡ್ಬಿಡುತ್ತೆ, ಸರಿ ಬರೋಲ್ಲ. ನೋಡಿ ಇವಾಗ ನಿಮ್ಗೆ ಗೊತ್ತಾಗ್ತಾಯಿದೆ, ಒಂದಕ್ಕೊಂದು ಅಂಟ್ಕೊಂಡಿಲ್ಲ, ಎಷ್ಟು ನೀಟಾಗಿ ಉದುರು ಉದುರಾಗಿ ಪ್ಯೂರು ಸ್ಟ್ರೀಟ್ ಸ್ಟೈಲ್ ಥರ ನೂಡಲ್ಸ್ ಆಗಿದೆ.